ಹನುಮಂತಪ್ಪನವರು, Maddur taluk, P S S Bellur. Shri S M ಶಂಕರೇಗೌಡರು, Mandya taluk, ಪ್ರವರ್ಗ ಬಿ ಮೀಸಲು ಕ್ಷೇತ್ರ, P S S Mangala. P A D Shri K V Rajesh ಅವರು, Maddur taluk, P S S Maddur. Shri C J ಅಶೋಕರವರು, Mandya taluk, P S S Shivapura.
ಮೊದಲು ದೇವತಾ ಪ್ರಾರ್ಥನೆಯನ್ನ ನಮ್ಮ ಜಿ ಎಂ ರಾಮಲಿಂಗಯ್ಯರವರು ನೆರವೇರಿಸಿಕೊಡ್ಬೇಕಾಗಿ ಅವರು ಕೇಳ್ಕೊತೀವಿ.
ಸಂಘದ ಅಧ್ಯಕ್ಷರಾದ ಶ್ರೀ ಡಿ ಸುರೇಶ್ ರವರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸುವರು. ಸಂಘದ ಮಾನ್ಯ ಸದಸ್ಯರು ಹಾಗೂ ಆಹ್ವಾನಿತರು ಸಕಾಲಕ್ಕೆ ಸಭೆಗೆ ಹಾಜರಾಗಿ ಸಭೆಯ ಕಾರ್ಯಕಲಾಪವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕಾಗಿ ವಿನಂತಿ. ದಿನಾಂಕ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು, ಸ್ಥಳ ಮಂಡ್ಯ. ಕಾರ್ಯಕಾರಿ ಮಂಡಳಿಯ ಅಪ್ಪಣೆ ಮೇರೆಗೆ ಶ್ರೀಮತಿ ಬಿ ಕೆ ಜಯಶೀಲ, ಕಾರ್ಯದರ್ಶಿ. ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ ಬೆಳಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಸರಿಯಾಗಿ ಮಂಡ್ಯದಲ್ಲಿ ಇರುವ ಕರ್ನಾಟಕ ಕನ್ನಡ ಸಂಘದ ಸಭಾಂಗಣದಲ್ಲಿ ಸರ್ ಎಂ ವಿ ಕ್ರೀಡಾಂಗಣ ಪಕ್ಕ ಸಂಘದ ಅಧ್ಯಕ್ಷರಾದ ಶ್ರೀ ಕೆ ಆರ್ ದಿನೇಶ್ ರವರ ಅಧ್ಯಕ್ಷತೆಯಲ್ಲಿ ಸಂಘದ ಸದಸ್ಯರುಗಳು ಸೇರಿ ನಡೆಸಿದ ವಾರ್ಷಿಕ ಮಹಾಸಭೆಯ ನಡವಳಿಕೆಗಳು. ಹಾಜರಿ: ವಾರ್ಷಿಕ ಮಹಾಸಭೆಗೆ ನೂರ ಮೂವತ್ತೈದು ಸದಸ್ಯರುಗಳು ಹಾಗೂ ಇದ್ದು ಸಹಿಯೊಡನೆ ಹಲಾಯುದ್ಧದಲ್ಲಿ ಪಡೆಯಲಾಗಿದೆ. ಕಾರ್ಯಕ್ರಮಗಳು. ವಿಷಯ: ದೇವತಾ ಪ್ರಾರ್ಥನೆ. ತೀಕರಾದ ಎನ್ ಸಿ ರಮೇಶ್ ರವರು ದೇವತಾ ಪ್ರಾರ್ಥನೆಯನ್ನು ಮಾಡಿದರು. ಮರಣ ಹೊಂದಿರುವ ಸದಸ್ಯರುಗಳಿಗೆ ಸಂತಾಪ ಸೂಚನೆ. ಸಂಘದ ಸದಸ್ಯರಾದ ಎ ಬಿ ಚಂದ್ರಶೇಖರ್ ಅವರು, ಮಂಡಳಿಯವರು ಹಾಗೂ ಸಂಘದ ಹಿರಿಯ ಸದಸ್ಯರುಗಳಿಂದ ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆಯನ್ನು ಮಾಡಲಾಯಿತು. ಮಹಾಸಭೆಯ ಆಹ್ವಾನ ಪತ್ರಿಕೆಯನ್ನು ಓದಿ ರೆಕಾರ್ಡ್ ಮಾಡುವುದು. ಮಹಾಸಭೆಯ ಆಹ್ವಾನ ಪತ್ರಿಕೆಯನ್ನು ಸಂಘದ ಕಾರ್ಯದರ್ಶಿಯವರಾದ ಶ್ರೀಮತಿ ಬಿ ಕೆ ಜಯಶೀಲರವರು ಸಭೆಯ ಮುಂದೆ ಓದಿದರು. ಆಹ್ವಾನ ಪತ್ರಿಕೆಯು ಕೆಲವು ಸದಸ್ಯರುಗಳಿಗೆ ತಲುಪಿಲ್ಲದ ಬಗ್ಗೆ ಸಂಘದ ಸದಸ್ಯರಾದ ಶಂಕರೇಗೌಡರವರು ಸಭೆಯ ಮುಂದೆ ಆಹ್ವಾನ ಪತ್ರಿಕೆ ತಲುಪದೇ ಇರುವ ಬಗ್ಗೆ ಮಾಹಿತಿ ನೀಡಿ ದಿನಪತ್ರಿಕೆಯಲ್ಲಿ ಪ್ರಕಟಿಸುವಂತೆ ಮನವಿ ಮಾಡಲಾಯಿತು. ಇದಕ್ಕೆ ಪ್ರತಿಯಾಗಿ ಸಂಘದ ನಿರ್ದೇಶಕರಾದ ರಮೇಶ್ರವರು ಡಿಸಿಸಿ ಬ್ಯಾಂಕ್ನಿಂದ ಬಂದಿರುವ ಜಿಬಿಎಂ ಪತ್ರಿಕೆಯು ತಲುಪಿಲ್ಲದೇ ಇರುವ ಬಗ್ಗೆ ವಿವರಣೆ ನೀಡಿದರು. ಇದಕ್ಕೆ ಅಂಚೆ ಇಲಾಖೆಯವರಿಂದ ಲೋಪದೋಷವಾಗಿದೆ, ಮುಂದಿನ ಬಾರಿ ಸರಿಪಡಿಸುವಂತೆ ತಿಳಿಸಲಾಯಿತು. ಅನುಪಾಲನಾ ವರದಿಯಲ್ಲಿ ಸಲ್ಲಿಸುವಂತೆ ತೀರ್ಮಾನಿಸಲಾಯಿತು. ಷೇರು ಕೊಡುವ ವ್ಯತ್ಯಾಸ ಮೊಬಲಗುವನ್ನು ಅನುಪರಿಸ ಅನು ಸರಿಪಡಿಸುವಂತೆ ಎಂದು ಹೇಳಲಾಯಿತು. ಇಂದಿನ ಮಹಾಸಭೆಯ ನಡವಳಿಕೆಗೌಡರವರು ನವೆಂಬರ್ ಕೊನೆಯ ವಾರದಲ್ಲಿ ಆರ್ಡರ್ ಕೊಟ್ಟರೆ ನಾವು ಸಂಘದ ಹೆಸರಿನಲ್ಲೇ ಪ್ರಿಂಟ್ ಪ್ರಿಂಟ್ ಹಾಕಿಸಿಕೊಡುತ್ತೇವೆ ಎಂದು ಹೇಳಿದರು. ಮತ್ತೆ ಎಲ್ಲ ಸಂಘದ ನೌಕರರು ಫೆಬ್ರವರಿ ತಿಂಗಳಲ್ಲೇ ಇಂಡೆಕ್ಟ್ ಕೊಟ್ಟರೆ ಸಿಒರವರು ಫೋನ್ ಮೂಲಕ ಇಂಡೆಕ್ಟ್ ತೆಗೆದುಕೊಳ್ಳಬೇಕು ಎಂದು ಹೇಳಿದರು.
ಲೆಕ್ಕ ಪರಿಶೋಧಕರಿಂದ ಪರಿಶೋಧಿಸಲ್ಪಟ್ಟ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಜಮಾ, ಖರ್ಚು, ಕೊಂಡದ್ದು, ಮಾರದ್ದು, ಲಾಭ, ನಷ್ಟ ಹಾಗೂ ಆಸ್ತಿ ಜವಾಬ್ದಾರಿ ತನಿಖೆಗಳನ್ನು ಮತ್ತು ವರದಿಯನ್ನು ಪರಿಶೀಲಿಸಿ ಅಂಗೀಕರಿಸುವ ವಿಚಾರ. ಲೆಕ್ಕ ಪರಿಶೋಧನಾ ವರದಿಯನ್ನು ಸಭೆಯ ಮುಂದೆ ಮಂಡಿಸಿದ್ದಾರೆ. ಸರ್ವಾನುಮತದಿಂದ ಒಪ್ಪಿ ಅಂಗೀಕರಿಸಲಾಯಿತು.